ಬೆಳಗಾವಿ: ನನ್ನ ಅಳಿಯನೇ ಬಟ್ಟೆ ಹರಿದು ಹಲ್ಲೆ ಮಾಡಿದ್ದಾನೆ ಸಂತ್ರಸ್ತೆ. ನನ್ನ ಮಗಳು ಐದು ತಿಂಗಳ ಗರ್ಭಿಣಿ ಇದ್ದಾಗಿನಿಂದಲೂ ನಿತ್ಯ ವರದಕ್ಷಿಣೆ ತರುವಂತೆ ಕಿರುಕುಳ ನೀಡುತ್ತಿದ್ದ. ಮೊನ್ನೆ ನಮ್ಮ ಊರಿಗೆ ಬಂದು ಜನರ ಎದುರೇ ಬಟ್ಟೆ ಹರಿದು ನನ್ನ ಮೇಲೆ ಹಲ್ಲೆ ಮಾಡಿದ್ದಾನೆ ಎಂದು ಸಂತ್ರಸ್ತ ಮಹಿಳೆ ಆರೋಪಿಸಿದ್ದಾಳೆ. ಗುರುವಾರ ರಾತ್ರಿ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನನ್ನ ಮಗಳಿಗೆ ಈಗ ಹೆರಿಗೆ ಆಗಿ ಎರಡು ತಿಂಗಳಾಗಿದೆ. ಮನೆಗೆ ಕಳುಹಿಸಿಕೊಡಬೇಕೆಂದು ಜಗಳ ಮಾಡಿ ಹಲ್ಲೆ ಮಾಡಿದ್ದಾನೆ ಎಂದರು. ವರದಿಗಾರರು Vittal Bhajantri, U K first news, Belagavi.
ಹುಡುಗಿ ಟಾರ್ಚರ್ ಮಾಡ್ತಾನ್ರಿ, ಸಂಶಯ ಮಾಡೋದ, ಬಡಿಯೋದ, ಹೊಡೆಯೋದ ಮಾಡ್ತಾನ್ರಿ. ಮತ್ತ ವರದಕ್ಷಿಣೆ ನಾವ್ ಎಷ್ಟ್ ಖರ್ಚ್ ಮಾಡಿದೇವ್ ನೋಡು ಅಷ್ಟ ಮದ್ವಿ ಖರ್ಚ್ ಕೊಡ್ರಿ, ನಿನ್ ತವ್ರ ಮನಿಗ್ ಹೋಗಂತ ಹೇಳ್ತಾನ್ರಿ. ಹಂಗಂತ ಹೇಳಿ ಐದ್ ಆರ್ ತಿಂಗಳ ಅಲ್ಲೇ ತೆಗದಿಡ್ರಿ ಆಕಿ. ನಾವ ಸಮಜುತ್ ಹೇಳಿ ಬಂದಿದ್ದೇವ್ರಿ, ಹ್ಞೂ ಅಂತ ಜೀವನ ಮಾಡೇಳ್ರಿ. ಅಂದ್ರನು ಆಕಿ ಒಟ್ಟ ಜೀವನ ಮಾಡಾಕ ಕೊಡುವಾರಾಗಿರ. ಮತ್ತ ಐದ್ ತಿಂಗಳ ಹೊಟ್ಟಿಲಿ ಇದ್ದಳ್ರಿ. ಹೊಟ್ಟಿಲಿ ಇದ್ದಳು ದೀಪಾವಳಿ ಹಬ್ಬಕ್ಕಂತ ಕರ್ಕೊಂಡ್ ಬಂದೇನ್ರಿ. ಹಬ್ಬಕ್ಕಂತ ಕರ್ಕೊಂಡ್ ಬಂದೇನ್ರಿ. ಇಲ್ಲಿ ನಾ ಕೆಲ್ಸಕ್ ಹೋಗ್ತೇನ್ರಿ. ಹಬ್ಬಕ್ಕಂತ ಕರ್ಕೊಂಡ್ ಬಂದೇನಿ. ಮರನೇ ದಿವ್ಸ ಚಾಕು ತಗೊಂಡ್ ನನ್ ಕಂಪ್ನಿ ಕೊಲ್ಲಾಕ್ ಬಂದಿದ್ರಿ ಅವ್ನ ನಾಳೆ. ನನ್ ಹೆಂಡತಿನ ಯಾಕೆ ಕಳ್ಸವಲ್ಲಿ ಅಂತ. ಹಬ್ಬ ಮುಗಿಸ್ ಕಳಿಸ್ತೇನಂತಂದ್ರ ಧೀರ್ ಹಿಡಿವಲ್ರಿ. ನನ್ ಚಾಕು ತಗೊಂಡ್ ಕೊಲ್ಲಾಕ್ ಬಂದಿದ್ರಿ. ಇದೆಲ್ಲಾ ಸ್ಟೇಷನ್ಕ ನಾವ್ ಬಂದ್ ಕಂಪ್ಲೇಂಟ್ ಮಾಡಿದಿವ್ರಿ. ಕಂಪ್ಲೇಂಟ್ ಮಾಡಿದ್ಕೂಡ್ಲೆ ಅವ್ರು ಅಂದ್ರು ನಮಗೂ ಸಮಜಿತ್ ಹೇಳ್ರಿ, ಅವರು ಸಮಜಿತ್ ಹೇಳ್ರಿ ಹೇಳ್ರಿ. ಮಹಿಳಾ ಪೊಲೀಸ್ ಸ್ಟೇಷನ್ಕ್ ಎರಡ್ ಸರಿ ಹೋದಿವ್ರಿ. ಇಲ್ಲಿ ಎರಡ್ ಸರಿ ಬಂದ್ವಿ ರೀ. ಮತ್ತ ಇಲ್ಲಿ ಅವ್ರ ಹೇಳಿರಿ, ಅವ್ರು ನೀವ್ ಕೇಸ್ ಮಾಡೋರಿದ್ರ ಮಾಡ್ರಿ, ನಾವೇನ್ ನಾವು ಒಪ್ಪಿಗೆದೇವ್ ಅವ್ರು ಹಾಕಾರ. ನಾವ್ ಏನಂದ್ವಿ, ಈ ಕೇಸ್ ಮಾಡಲ್ಲ ನಾವ, ನಾವ್ ಹುಡುಗಿ ಹಡದ್ ಮ್ಯಾಲ್ತ ನಾವ ಮ ಇದ್ರ ಕೋರ್ಟಿಗೆ ಹೋಗಿ ನಾವ್ ಕೋರ್ಟಿಗೆ ಹಚ್ತೇವಿ ಮಗಳಿಗೆ ಅಂತ ಹೇಳಿದ್ವಿ ರೀ. ಮತ್ತ ಇಷ್ಟೆಲ್ಲಾ ಆಗೈತ್ರಿ. ಡಿಲಿವರಿ ಆಗಿ ಡಿಲಿವರಿ ಆಗಿ ಹನ್ನೊಂದ್ ದಿವಸ ಆಯ್ತ್ರಿ. ಇವತ್ ಹುಡುಗಿನ ಕಳ್ಸ ಅಂತ ಹೇಳಿ ಬಂದ್ರಿ. ನಮ್ ಓಣಿ ಒಳಗ್ ಬಂದ್ ನನ್ ಮಕ್ಕಳನ್ನ, ನಮ್ಮ ಅಣ್ಣನ್ ಮಕ್ಕಳನ್ನ, ನಮ್ಮ ಅಣ್ಣನ್ ಹೆಂಡ್ತಿನ್ರ, ನಮ್ಮನ್ನ ಎಲ್ಲಾರ್ನು ಬಡದ್, ನಮ್ ಚಿಕ್ಕಮ್ಮನ್ ಬಡದ್ರಿ, ನಮ್ನೆಲ್ಲಾ ದೌರ್ಜನ್ಯ ಮಾಡಿ ಹೋಗಿದಾರ್ರಿ ಇವತ್ತ.
ಎಷ್ಟು
ನಮ್ಮ ಅತ್ತಿರಿ ಅವ್ರ, ನಮ್ ಹುಡುಗಿ ಅತ್ತಿ, ಅವ್ರ ನಾದ್ನೇರ್ರಿ,
ಅದು ಆಮ್ಯಾಗ ತೋರ್ಸಕ್ಕೆ. ಏ ಬೇ.
ಇರ್ಲಿ ಬಿಡ್ರಿ ಆಮೇಲೆ.
ಮತ್ ಒಂದ್ ಏಳೆಂಟ್ ಜನ ರೌಡಿಗಳನ್ನ ಕರ್ಕೊಂಬಂದ್ರಿ. ಇವತ್ತೆಲ್ಲಾ ಬಡದ್ ಹೊಡದ್ ನಮ್ ಜೀವನ ಎಲ್ಲಾ ಅಸ್ತವ್ಯಸ್ತ ಮಾಡಿ ಹೋಗಿದಾರ್ರಿ ಇವತ್.
ಏ ಏ ಹೊಡೆದಾರ ಅಂದ್ರೆ ಎತ್ತರ್ಲೆ ಹೊಡೆದಾರಮ್ಮ.
ಹೊಡೆದಾರ ಅಂದ್ರ ಕೈಲೇ ನೋಡ್ರಿ, ಇದೆಲ್ಲಾ ಹರ್ದಾರ. ಮೈ ಮ್ಯಾಗಿನ ಬಟ್ಟೆ ಎಲ್ಲಾ ಹರಿದ ಹಿಂಗೆಲ್ಲಾ ನನ್ ಜೀವನ ಎಲ್ಲಾ ಅಸ್ತವ್ಯಸ್ತ ಮಂದಿ ಒಳಗ ಅಸ್ತವ್ಯಸ್ತ ಮಾಡಿ ಹೋಗಿದಾರ.
ಜಗ್ಗ್ಯಾಡ್ರಿ.
ಹಾ.